ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಹೊಸ ಹುರುಪನ್ನು ನೀಡುವ ಶಕ್ತಿ, ಸಮಸ್ಯೆಗಳು ಎದುರಾದಾಗ ಎದೆಯೊಡ್ಡಿ ನಿಲ್ಲುವಂತಹ ಶಕ್ತಿಯನ್ನು ಈ ಮಂತ್ರಗಳ ಪಠಣವು ನೀಡುತ್ತದೆ. ಬನ್ನಿ, ಆ ಮಂತ್ರ ಯಾವುದೆಂದು ನೋಡೋಣ. ತೊಂದರೆಗಳು ನಮ್ಮ ಜೀವನವನ್ನೇ ಭಾರವೆನ್ನುವ ಭಾವನೆಯನ್ನು ಸೃಷ್ಟಿಸಿದಾಗ ಶ್ರೀ ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರಗಳನ್ನು ನಾವು ಪಠಿಸಬೇಕು. ಜೀವನದಲ್ಲಿ ಹೊಸ ಹುರುಪನ್ನು ನೀಡುವ ಶಕ್ತಿ, ಸಮಸ್ಯೆಗಳು ಎದುರಾದಾಗ ಎದೆಯೊಡ್ಡಿ ನಿಲ್ಲುವಂತಹ ಶಕ್ತಿಯನ್ನು ಈ ಮಂತ್ರಗಳನ್ನು ಜಪಿಸುವುದರಿಂದ ನೀಡುತ್ತದೆ. ಜೀವನವೇ ಬೇಡವೆನಿಸಿದಾಗ ನಾವು ಆಂಜನೇಯ ಸ್ವಾಮಿಯ ಯಾವ ಮಂತ್ರಗಳನ್ನು ಜಪಿಸಬೇಕು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಆಂಜನೇಯ ಸ್ವಾಮಿ ಕೇವಲ ವಾನರ ದೇವನಲ್ಲ, ಪುರಾಣಗಳಲ್ಲಿ ಬರುವಂತಹ ಪಾತ್ರವೊಂದೇ ಅಲ್ಲ. ಆಂಜನೇಯ ಸ್ವಾಮಿಯು ಯಾರಿಗೂ ಹುಡುಕಲು ಸಾಧ್ಯವಾಗದೇ ಇರುವಂತಹ ಶಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ಆಂಜನೇಯ ಸ್ವಾಮಿಯು ಇಂದಿಗೂ ಅಮರನಾಗಿದ್ದು ನಮಗೆ ಎದುರಾಗುವ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತಾನೆ. ಆಂಜನೇಯನು ಅಘೋರ ಶಕ್ತಿ. ಆಂಜನೇಯನು ಅಗೋಚರ ಶಕ್ತಿ. ಆತ ಅಮರನಾಗಿದ್ದರೂ ಯಾರಿಗೂ ಕಾಣಸಿಗುವುದಿಲ್ಲ. ಆದರೆ ಕೆಲವೊಮ್ಮೆ ಅವನು ನಮ್ಮ ಜೀವನದಲ್ಲಿ ಪವಾಡಗಳನ್ನೇ ಸೃಷ್ಟಿಸುತ್ತಾನೆ. ನಾನಿದ್ದೇನೆ ಎಂಬುದನ್ನು ಸಾಬೀತುಪಡಿಸುತ್ತಾನೆ. ತೊಂದರೆಗಳು ನಮ್ಮ ಜೀವನವೇ ನಮಗೆ ಭಾರವಾಗುವಂತೆ ಮಾಡಿದಾಗ ಆಂಜನೇಯ ಸ್ವಾಮಿಯ ಈ ಮಂತ್ರಗಳನ್ನು ಜಪಿಸಬೇಕು. ಪವಾಡದಂತೆ ಕೆಲಸ ಮಾಡುವುದು ಮಾತ್ರವಲ್ಲದೆ ಹೊಸ ಉತ್ಸಾಹವನ್ನು ಕೂಡ ನೀಡುತ್ತದೆ. ಇನ್ನು ಹನುಮಾನ್ ಚಾಲೀಸ ಪಠಿಸಿ.
ಶ್ರೀ ಗುರು ಚರಣ ಸರೋಜ ರಜ ನಿಜ ಮನು ಮುಕುರು ಸುಧಾರಿ ಬರನೌ ರಘುಬರ ಬಿಮಲ ಜಸು ಜೋ ದಾಯಕು ಫಲಚಾರಿ. ಹನುಮಾನ್ ಚಾಲೀಸ ಕೇಳುವುದಕ್ಕೆ ಮಧುರವೆನಿಸಬಹುದು, ಆದರೆ ಅದನ್ನು ಸ್ವತಃ ನಾವೇ ಓದುವುದು ಸುಲಭವಲ್ಲ. ಪದಗಳಿಂದ ಜೋಡಣೆಯಾದ ಈ ಚಾಲೀಸವು 40 ಸಾಲುಗಳನ್ನು ಒಳಗೊಂಡಿದೆ. ನೀವು ಹನುಮಾನ್ ಚಾಲೀಸವನ್ನು ಒಟ್ಟಾರೆ ಓದುವುದು ಸರಿಯಲ್ಲ. ಅವುಗಳಲ್ಲಿನ ಸಾಲುಗಳನ್ನು ಅರ್ಥ ಮಾಡಿಕೊಂಡು ಓದುವುದು ತುಂಬಾನೇ ಮುಖ್ಯವಾಗಿದೆ. ನಿಧಾನವಾಗಿ ಪ್ರತಿಯೊಂದು ಶಬ್ದಗಳನ್ನು ಅರ್ಥ ಮಾಡಿಕೊಳ್ಳುತ್ತಾ ಆಂಜನೇಯ ಸ್ವಾಮಿಯ ಸ್ಮರಿಸಬೇಕು. ಇನ್ನು ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಆಂಜನೇಯ ಸ್ವಾಮಿಯ ಹನುಮಾನ್ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಆಂಜನೇಯ ಸ್ವಾಮಿಯು ನಮ್ಮೆಲ್ಲರ ತೊಂದರೆಗಳನ್ನು ದೂರ ಮಾಡುತ್ತಾನೆ. ನಮ್ಮ ಮೇಲೆ ನಮಗೇ ಸಂಶಯ ಮೂಡಲು ಪ್ರಾರಂಭವಾದಾಗ ನಾವು ಈ ಮಂತ್ರವನ್ನು ಪಠಿಸಬೇಕು. ಇನ್ನು ಬಜರಂಗ್ ಬಾಣ. ನಿಶೀಚರ ಬಂಧು ಮಹಾಬಲಿ ಸುರಭೂಪತಿ ಸುರಭಾರ ಬಜರಂಗ ಬಲಿ ಕಿ ಭಕ್ತಿ ಸೇ ಭಾಗ್ಯಂ ಸಂಕಟ ಜಾರ. ಜೀವನವು ನಮಗೆ ಸುಳಿವನ್ನು ನೀಡದೆ ಬಿರುಗಾಳಿಯಂತೆ ಸಮಸ್ಯೆಗಳು ಬಂದು ನಮ್ಮ ಮುಂದೆ ನಿಂತಾಗ ನಾವು ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಪಠಿಸಬೇಕು. ನಮ್ಮ ಪ್ರಾರ್ಥನೆಯೊಂದಿಗೆ ನಾವು ಸದಾಚಾರದಿಂದ ಆಂಜನೇಯ ಸ್ವಾಮಿಯನ್ನು ಪೂಜಿಸಿದರೆ ಅವನು ನಮ್ಮ ಬಂಧುವಾಗಿ ಬಂದು ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ. ಇನ್ನು ಮಹಾಬಲಾಯ ಸ್ವಾಹ ಮಂತ್ರ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ನಾವು ಸಮಸ್ಯೆಗಳಿಂದ ಕುಸಿದು ಬೀಳುತ್ತಿರುವಂತೆ ಭಾಸವಾದಾಗ ಈ ಮಂತ್ರವನ್ನು ಪಠಿಸಬೇಕು. ನಮಗೆ ತೊಂದರೆಗಳನ್ನು ಜಯಿಸುವ ಶಕ್ತಿಯನ್ನು ಆಂಜನೇಯ ಸ್ವಾಮಿಯು ಕೊಡುತ್ತಾನೆ, ಶಕ್ತಿಯನ್ನು ಉತ್ತೇಜಿಸುತ್ತಾನೆ. ಈ ಮಂತ್ರದ ಪಠಣವು ನಮ್ಮನ್ನು ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತರನ್ನಾಗಿ ಮಾಡುತ್ತದೆ.
ಪ್ರತಿಯೊಂದು ಒಳ್ಳೆಯ ಕೆಲಸದಲ್ಲೂ ನಾವು ಜಯವನ್ನು ಸಾಧಿಸಲು ಈ ಮಂತ್ರ ಸಹಾಯ ಮಾಡುತ್ತದೆ. ಇನ್ನು ಆಂಜನೇಯ ಸ್ವಾಮಿಯ ರಕ್ಷಣಾ ಮಂತ್ರ ಓಂ ಶ್ರೀ ಹನುಮತೇ ನಮಃ. ಈ ಮಂತ್ರವೂ ಕೂಡ ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಅತ್ಯಂತ ಚಿಕ್ಕ ಮಂತ್ರವಾಗಿದೆ. ನಾವು ಯಾವುದಾದರೂ ಹೊಸ ಕೆಲಸವನ್ನು ಪ್ರಾರಂಭಿಸುವ ಮುನ್ನ ಈ ಮಂತ್ರವನ್ನು ಜಪಿಸಿದರೆ ಎಲ್ಲ ರೀತಿಯ ಕಷ್ಟಗಳಿಂದ ನಮಗೆ ರಕ್ಷಣೆ ಸಿಗುತ್ತದೆ. ಆಂಜನೇಯ ಸ್ವಾಮಿ ಮಂತ್ರವು ಆಂತರಿಕ ಶಾಂತಿಯನ್ನು ತಂದುಕೊಡುತ್ತದೆ.
बाल समय रवि बक्षि लियो तब, तिनहु लोक भयो अंधियारो। ताहि सों त्रास भयो जग को, यह संकट काहू सों जात न टारो।
ಹನುಮಾನಷ್ಟಕವು ತೀವ್ರವಾದ ಶಕ್ತಿಯನ್ನು ಹೊಂದಿರುವ ಮಂತ್ರವಾಗಿದೆ. ಭಾವನಾತ್ಮಕವಾಗಿ ನಾವು ಪ್ರಪಂಚದ ಭಾರವನ್ನು ಇತರರಿಗಿಂತ ಸ್ವಲ್ಪ ಹೆಚ್ಚು ಅನುಭವಿಸುತ್ತಿದ್ದೀವಿ ಎನಿಸಿದಾಗ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಪಠಿಸಬೇಕು. ಆಂಜನೇಯ ಸ್ವಾಮಿಯ ಹನುಮಾನಾಷ್ಟಕ ಪಠಿಸುವುದರಿಂದ ಸಮಸ್ಯೆಗಳು ದೂರವಾಗುತ್ತದೆ. ಅತ್ಯಂತ ಚಿಕ್ಕ ಹನುಮಾನ್ ಮಂತ್ರ ಓಂ ಹಂ ಹನುಮತೇ ನಮಃ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಒಂದು ಮಂತ್ರವು ಅತ್ಯಂತ ಪುಟ್ಟದಾದ, ಸರಳವಾದ ಹಾಗೂ ಪರಿಣಾಮಕಾರಿಯಾದ ಮಂತ್ರವಾಗಿದೆ. ಇದು ತೀಕ್ಷ್ಣವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಮನಸ್ಸು ಹುರಿದುಂಬಿದಾಗ ಮತ್ತು ಭಾವನೆಗಳು ತರ್ಕದಿಂದ ಜೋರಾಗಿರುವಾಗ ಅದನ್ನು ಜೀವಶಿಲೆಯಂತೆ ಜಪಿಸಿ.
ಇನ್ನು ಈ ಮಂತ್ರಗಳನ್ನು ಪಠಿಸುವುದು ಹೇಗೆ? ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರವನ್ನು ನಿಯಮಿತವಾಗಿ ನೀವು ಪಠಿಸಬೇಕು. ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಳಿತು ಶುದ್ಧವಾದ ಮನಸ್ಸಿನಿಂದ ಮಂತ್ರವನ್ನು ಪಠಿಸಬೇಕು. ಸಾಧ್ಯವಾದರೆ ದಿನದ ವಿವಿಧ ಸಮಯಗಳಲ್ಲಿ, ವಿಶೇಷವಾಗಿ ಬೆಳಗ್ಗೆ ಮತ್ತು ಸಂಜೆ ಮಂತ್ರಗಳನ್ನು ಜಪಿಸಬಹುದು. ಮಂತ್ರಗಳನ್ನು ಜಪಿಸುವಾಗ ನಿಮ್ಮ ಗಮನವನ್ನು ಹನುಮಂತನ ವಿಗ್ರಹ ಅಥವಾ ಫೋಟೋದ ಕಡೆಗೆ ಕೇಂದ್ರೀಕರಿಸಿ.
ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರಗಳ ನಿಯಮಿತ ಪಠಣದಿಂದ ಯಶಸ್ಸಿನ ಎತ್ತರವನ್ನು ಸಾಧಿಸಲು ಮತ್ತು ಒಬ್ಬರ ಜೀವನವನ್ನು ಸಕಾರಾತ್ಮಕ ದಿಕ್ಕಿನಲ್ಲಿ ಪರಿವರ್ತಿಸಲು
ನಮಗೆ ನೆನಪಾದಾಗಲೆಲ್ಲ ಮನಸ್ಸಿನಲ್ಲೇ ಈ ಮಂತ್ರವನ್ನು ಪಠಿಸಿದರೆ ಆಂಜನೇಯ ಸ್ವಾಮಿಯು ನಮ್ಮ ಪ್ರತಿಯೊಂದು ಕಷ್ಟವನ್ನು ದೂರ ಮಾಡುತ್ತಾನೆ.
ಆಂಜನೇಯನ ಈ ಮಂತ್ರಗಳನ್ನು ಮಂಗಳವಾರ ಅಥವಾ ಶನಿವಾರದ ದಿನದಂದು ಕೂಡ ಪಠಿಸಬಹುದು.
ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಆಧ್ಯಾತ್ಮಿಕ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.